ಹಾಯ್, ಹಲೋ, ನಮಸ್ಕಾರ. ಕ್ರಾಂತಿಭೂಮಿ ವರ್ಲ್ಡ್ ಥಿಂಕರ್ಸ್ ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲೆಯಲ್ಲಿ ಅನೇಕ ಸಾಧು ಸಂತರು ಆಗಿ ಹೋಗಿದ್ದಾರೆ. ಅಲ್ಲಿ ಇರ್ತಕ್ಕಂತಹ ಮಂದಿರಗಳಲ್ಲಿ ಭಜನೆ ಕಾರ್ಯಕ್ರಮ, ಸತ್ಸಂಗ ಕಾರ್ಯಕ್ರಮ ಮಾಡುವುದು ನಮ್ಮ ಬೀದರ್ ಜಿಲ್ಲೆಯ ಸಾಂಸ್ಕೃತಿಕ ಪರಂಪರೆ. ಹಾಗಂತಲೇ ನಮ್ಮ ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಕೇವಲ ಐದು ಕಿಲೋಮೀಟರ್ ಅಂತರದಲ್ಲಿರುವ ಗುಮ್ಮ ಗ್ರಾಮ, ಗುಮ್ಮ ಗ್ರಾಮದಲ್ಲಿ ಜನಿಸಿರುವ ಕಲ್ಯಾಣರಾವ್ ಪಾಟೀಲ್ ಗುಮ್ಮ ಅವರು ಬೀದರ್ ಜಿಲ್ಲೆ ಅಷ್ಟೇ ಅಲ್ಲ, ನೆರೆಯ ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ ಅನೇಕ ಕಡೆಗಳಲ್ಲಿ ಸತ್ಸಂಗ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರುವರು. ತಬಲಾ ವಾದಕರಾಗಿರುವ ಕಲ್ಯಾಣರಾವ್ ಪಾಟೀಲ್ ಗುಮ್ಮರವರು ಪ್ರತಿ ವರ್ಷ ನಡೀತಕ್ಕಂತಹ ಯಾವುದೇ ಗ್ರಾಮ ಇರಲಿ, ಜಾತ್ರಾ ಮಹೋತ್ಸವ ಇರಲಿ, ಅಲ್ಲಿ ಸಂಗೀತ ದರ್ಬಾರ್ ಕಾರ್ಯಕ್ರಮ ಮಾಡ್ತಕ್ಕಂತಹ ವ್ಯವಸ್ಥೆಯ ನಿರೂಪಣೆ ಮಾಡ್ತಕ್ಕಂತಹ ಕಾರ್ಯವನ್ನು ಕಲ್ಯಾಣರಾವ್ ಪಾಟೀಲ್ ಗುಮ್ಮರವರು ಅತ್ಯಂತ ಅಚ್ಚುಕಟ್ಟಾಗಿ ನಡೆಸಿಕೊಡುವರು. ಅವರಿಗೆ ಬೀದರ್ ತಾಲೂಕಿನ ಯರಳ್ಳಿ ಗ್ರಾಮದಲ್ಲಿ ನಡೆದ ಶ್ರೀ ದತ್ತ ದಿಗಂಬರ ಮಾಣಿಕೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ತುಲಾಭಾರ ಮಾಡಿ ಅವರಿಗೆ ಅಭಿನಂದನೆ ಸಲ್ಲಿಸಿದ ಗ್ರಾಮಸ್ಥರು. ಜಾತ್ರಾ ಮಹೋತ್ಸವದ ಸಮಿತಿ ಅವರಿಗೆ ತುಲಾಭಾರ ಮಾಡಿ ಸನ್ಮಾನಿಸಿ ಸತಿಪತಿಗಳಿಗೆ ಮತ್ತು ಅವರ ಪರಿವಾರದವರಿಗೆ ಶುಭ ಹಾರೈಸಿದರು. ಹೀಗೆ ವಿಶೇಷವಾದಂಥ ಕಾರ್ಯಕ್ರಮ ಯರಳ್ಳಿ ಗ್ರಾಮದ ಮಂದಿರದಲ್ಲಿ.
ಶರಣು ಶರಣಾರ್ಥಿ. ಬಹುಮಾನ ಮಾಡಬೇಡ್ರಿ ಅಂತ ಹೇಳಿ ಹೇಳಿ ಆ ಬ- ಕೊಟ್ಟಿರ್ತಕ್ಕಂಥ ಬಹುಮಾನ ಟ್ರಸ್ಟಿಗೂ ಅಥವಾ ಯಾರು ಕಲಾವಿದರಿಗೂ ಕೊಟ್ಟು ಹೋಗಿರ್ತಕ್ಕಂಥ ಒಂದು ವ್ಯಕ್ತಿ. ಎಲ್ಲ ಕಲಾವಿದರು ನಾವೆಲ್ಲ ಕೆಲಸದಾಗ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಆದ್ರೆ ಕಲ್ಯಾಣರಾವ್ ಪಾಟೀಲರು ಅವರು ಜೀವನದಲ್ಲಿ ಯಾವುದೇ ಆಶಾಮಿಷಗಳಿಲ್ಲದೆ ಒಂದು ಸತತವಾಗಿ ದುಡಿದುಕೊಂಡು ಬಂದಿರತಕ್ಕಂಥ ವ್ಯಕ್ತಿಗೆ ನಿಜವಾದ ಇದೊಂದು ಅಮೋಘ ಕೆಲಸ ಮಾಡಿರ್ತಕ್ಕಂಥ ಯರ್ನಳ್ಳಿ ಗ್ರಾಮಕ್ಕೆ ಒಂದು ಶ್ರೇಯಸ್ಸು ಬರ್ತದೆ ಅಂತ ನಾವು ಹೇಳ್ಬೋದು.
ಅಂತಂದ್ರೆ ಮೊಟ್ಟ ಮೊದಲು ಮನೆಗಿಂದ ತಾಯಿ ತಂದಿದ ಸೇವಾ ಯಾರು ಮಾಡ್ತಾರ ಅವರಂತ ಪುಣ್ಯದ ಮನುಷ್ಯರು, ಮಾನವರು ಈ ಭೂಮಿ ಮೇಲೆ ಮತ್ತೆ ಯಾರು ಇರಲ್ರು. ಹಂಗ ತಾಯಿ ತಂದೆಗಳ ಸೇವೆಯನ್ನು ತಾವು ಮಕ್ಕಳು ಕೂಡ ಅಷ್ಟೇ ಆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈಗ ನಮ್ಮ ಕಲ್ಯಾಣರಾವ್ ಪಾಟೀಲ್ ಗುಮ್ಮ ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದ್ದೀವಿ.
ವರದಾರ ವಿಠಲ್ ಶ್ರೀ ಜ್ಞಾನದೇವ ತುಕಾರಾಮ ಸರ್ವ ಸಿದ್ಧಾಂತವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಯಾಕಂದ್ರೆ ನಮ್ಮ ಸಂಚಾಲಕರು ನಮ್ಮ ಹಳೆಯವ್ರು ಯಾರ ಭೋಜನಟಿ ಬರ್ದಾಪುರವರು ನಾಲ್ಕು ಮಾತಾಡಂತ ಹೇಳಿ ನಮ್ಗೇನು ಆಜ್ಞೆ ಮಾಡ್ಯಾರ. ತಿಳಿದಟ್ಟು ಹೇಳ್ತೇವೆ, ತಿಳಿದಿಲ್ಲ ಕೇಳ್ಬೇಕಾಯ್ತದೆ. ಯಾಕಂದ್ರೆ ಈ ಈ ವೈಭವ ಆಗ್ಬೇಕಾದ್ರೆ ಒಬ್ಬರಿಂದ ಆಗಲ್ಲ, ನಮ್ಮಿಂದ ಆಗಲ್ಲ. ಎಲ್ಲರೂ ಸದ್ಭಕ್ತರು ಪ್ರೇಮ ಇದ್ದಾಗ ಮಾತ್ರ ಇದು ಐತದ.
ಯಾಕಂದ್ರೆ ತೇರಿ ಅಮರ ಭಾವನ ಅಮರ ರಹೇಂದ್ರ. ಮತ್ತೊಂದು ಹಾಡದ, ಜ್ಯೋತಿಷ ಜ್ಯೋತಿ ಜಗತ್ತೆ ಚಲೋ, ಪ್ರೇಮಕ್ಕೆ ಗಂಗಾ ಬಹಾತೆ ಚಲೋ. ಒಂದ್ಸಲ ಪ್ರೇಮ ತುಟಾಸ್ತಂದ್ರೆ ಅದು ಏನು ಕೊಟ್ಟರು ಭೀ ಬರೋದಲ್ಲ. ಮೊದಲು ಏನಪ್ಪ ಅಂದ್ರೆ ಗಂಟೆ ಯಾವ್ದು ಗಳಿಸ್ಬೇಕು? ಯಾರ ಕಣ್ಣಿಗೆ ಕಾಣಲಾರ್ದಂತ, ಯಾರ ಕೈಗೆ ಸಿಗ್ಲಾರ್ದಂತ, ಹರಿಹರರೆಲ್ಲ ಹೌದೌದು ಅಂಬಂಥದ್ದು ಗಂಟು ಗಳಿಸಿದೆ ಅಂತ. ಯಾ ಗಂಟು ಅಂದ್ರೆ ಈಗ ಇದೇ ಗಂಟು. ದತ್ತ ದಿಗಂಬರ್ ಮಾಣಿಕೇಶ್ವರ ಅವರು ಇದೇ ಗಂಟು ಗಳಿಸ್ಯಾರ. ಸಚ್ಚಿದಾನಂದ ವೀರನಾಥ್ ಅವರು ಭೀ ಇದೇ ಗಂಟು ಗಳಿಸ್ಯಾರ. ಅವ್ರು ಆಸೆ ಮಾಡಿಲ್ಲ, ಯಾರಿಗೆ ಫಾಸಿ ಮಾಡಿಲ್ಲ ಅಂತ ಹೇಳಿದ್ರೆ ಇಷ್ಟು ಜನ ಹೊಂಟಿದೆವು. ಇಷ್ಟೆಲ್ಲ ಭಕ್ತರ ವೈಭವ ಬರ್ಬೇಕಾದ್ರೆ, ಅವ್ರ ದರ್ಶನ ಪಡಿಬೇಕಾದ್ರೆ ಅವರು ಸ್ವಂತ ಸಂತ ಅಂತ ಯಾರಿಗೆ ಅನ್ಬೇಕಂದ್ರೆ ಯಾವ ಸ್ವಂತ ಇರ್ತಾನ ಅವನ ಸಂತ. ಅವ ಸ್ವಂತ ಇರ್ಬೇಕು. ಯಾರು ಗೊ ಯಾರು ಗೊಲ ಮೇಲಲ್ಲ ಅವ, ಅವ ತಂತ ಸ್ವಂತ ಇರ್ತಾನ ಸಂತ. ಸನ್ಯಾಸಿ ಅದೇ ಸ್ವಯಂ ನ್ಯಾಸ. ಅವರು ಎರಡನವ್ರಿಗೆ ಏನೂ ಮಾಡೋದಿಲ್ಲ, ಎರಡನವ್ರಿಗೆ ಏನು ಧೋಕ ಮಾಡೋದಿಲ್ಲ. ಅವ್ರು ಅವ್ರು ಸ್ವಯಂ ಇರ್ತಾರೆ. ಸಂತ ಭೀ ಸ್ವಂತ ಇರ್ತಾನೆ. ಯಾವ ಸಂತ ಸ್ವಂತ ಇರ್ತಾನ ಅವ ಸದಾ ಇರ್ತಾನೆ. ಜಾಸ್ತಿ ಹೇಳಲೇವು ದರ್ಬಾರ್, ಎಲ್ಲರಿಗೂ ದರ್ಬಾರ್ ಕೇಳೋದದ. ಭಾಳಷ್ಟು ರೊಕ್ಕ ಖರ್ಚು ಮಾಡಿ ಹೊರಗಿಂದೆಲ್ಲ ಬೆಂಗಳೂರಿಂದ ಬಂದಾರ, ಧಾರವಾಡದಿಂದ ಬಂದಾರ, ಹಾಂ ಮೈಸೂರಿಂದ ಬಂದಾರ. ಅವ್ರೆಲ್ಲ ಕೇಳಬೇಕಾಯ್ತದ. ಒಂದು ಮಾತು ತಿಳ್ಕೊಬೇಕು ನಮ್ಮ ಅನುಭವ. ಜಗತ್ತಿನ ಒಳ್ಳೇದು ಮಾಡ್ಬೇಕಾದ್ರೆ ದಯಾ ಕ್ಷಮ ಶಾಂತಿ ತೋಚಿ ದೇವಾತಿ ವಸ್ತು. ದಯಾ ಇರಬೇಕು, ಕ್ಷಮ ಇರಬೇಕು, ಶಾಂತಿ ಇರಬೇಕು, ಮತ್ತು ಅವ ನಿರಾಶೆ ಇರಬೇಕು. ಆಶೆ ಇದ್ದರೆ ಫಾಸಿ ಮಾಡೋದು ಖರೆ. ನಮ್ಮ ನಮಗೆ ಆಶೆ ಇತ್ತಂದ್ರೆ ನೀವು ಫಾಸಿ ಮಾಡೋದು ಖರೆ, ಯಾವತ್ತಾದ್ರೂ ಭೀ ಆಗೋದು ಖರೆ. ಅದಕ್ಕೆ ನಮ್ಮ ಗುರುಗಳು ಏನಂದಾರ, ನಾವು ಗೌಡನ ಮಕ್ಕಳು, ನಮ್ಮ ನೀಲಂನಳ್ಳಿ ವೈದ್ಯನಾಥ ಸ್ವಾಮಿಯವರು, ನಮ್ಮ ನಮ್ಮ ಅಜ್ಜಿಯವ್ರ ಪುಣ್ಯತಿಥಿಗೆ ಎಲ್ಲ ಕಲಾವಿದರು ಬರ್ತಿರು, ಸಿತಾರ್ ಬಾರ್ಸೋರು ಎಲ್ಲರೂ ಬರ್ತಿರು. ಈ ಕಡೆ ಊಟ ನಡೀತಿತ್ತು, ಈ ಕಡೆ ಸಂಗೀತ ನಡೀತಿತ್ತು. ದುಬಲಗುಂಟೆ ಸಿದ್ದರಾಮಯ್ಯ ಸ್ವಾಮಿ ಅವರೆಲ್ಲ ಬರ್ತಿರು. ಆ ಸಮಯದಾಗ ಅವ್ರು ಏನಂದ್ರು, ಗೌಡ್ರು ಏನಪ್ಪ ಅಂದ್ರೆ ಡ್ರೈವರ್ ಏನಂತಂದ್ರೆ ಸರ್ಟಿಫಿ ಅವನ ಬಳಿ ಲೈಸೆನ್ಸ್ ಇಲ್ಲದ್ರೆ ಅವ ಎಲ್ಲಿ ಭೀ ಸಿಕ್ಬಿಡ್ತಾನೆ. ಮತ್ತು ಗೌರ್ಮೆಂಟ್ ಲೈಸೆನ್ಸ್ ಇಲ್ಲ, ಗಾಡಿ ಮಾತ್ರ ಭಾಳ ಚಲೋ ನಡ್ಸಲತ್ತಾರ ಅಂದ್ರು. ಯಾಕಂದ್ರೆ ನಾವು ಉಪದೇಶ ತಗೊಂಡಿದ್ದಿದ್ದಿಲ್ಲ, ನಾವು ಪ್ರೇಮಕ್ಕಾಗಿ ಬಂದಾರ. ಮೂರು ವರ್ಷ ಬಂದ ನಂತರ ನಾಲ್ಕನೇ ವರ್ಷ ನಾವು ಅಂದ ಮತ್ತು ಲೈಸೆನ್ಸ್ ಕೊಡ್ರಿ ಏನು ನೀವು.
ಲೈಸೆನ್ಸ್ ಕೊಡ್ರಿ ಅಂತಂದ್ರೆ ಅವ್ರಂದ್ರು ತಗೊಂಬರ್ಬೇಕು, ಕೊಡ್ಲಕ್ಕೇನದ ತಗೊಂಬರಂದ್ರೆ ಡ್ರೈವರ್ ಬಿ ಕರೆಕ್ಟ್ ಇದ್ರೆ ಲೈಸೆನ್ಸ್ ಸಿಗ್ತದೆ, ಇಲ್ದ್ರೆ ಸಿಗಲ್ಲ ಅಂದರು. ಅವರು ಲೈಸೆನ್ಸ್ ಕೊಟ್ಟರು. ಕೊಟ್ಟಿದ ನಂತರ ಅವ್ರೇನಂದ್ರು, ಜಗತ್ತಿನಾಗ ರೊಕ್ಕ ರೊಕ್ಕ ಧನವಾನ್ ಇರಬ್ಯಾಡ್ದು, ಧನವಾನ್ ಆಗಬಾರ್ದು, ಮನುಷ್ಯ ಕೀರ್ತಿಮಾನ್ ಆಗ್ಬೇಕು. ಅವ ಸತ್ತಿರ್ ಭೀ ಅವ್ನ ಖಾನ್ದಾನ್ ಕೀರ್ತಿ ಇರ್ತದೆ, ಮಕ್ಕಳ ಕೀರ್ತಿ ಇರ್ತದೆ, ಎಲ್ಲ ಕೀರ್ತಿ ಇರ್ತದೆ. ರೊಕ್ಕ ಇವತ್ತಿರ್ತದೆ, ನಾಳೆಗೆ ಹೋಯ್ತದ. ರೊಕ್ಕ ಧನವಾನ್ ಆಗಬೇಡ್ರಿ ಗೌಡ್ರೆ, ಕೀರ್ತಿಮಾನ್ ಆಗ್ರಿ ಅಂದ್ರೆ ಅವ್ರ ಆಶೀರ್ವಾದ ಅನ್ನೋದಕ್ಕೆ ಅಂದ್ರೆ ಎಲ್ಲರದು ನಿಮ್ಮೆಲ್ಲರ ನಜರ್ದಾಗ ನಾವು ಏನಿದ್ದೇವು ಅದು ನೀವು ತಿಳ್ಕೋರಿ. ಈ ಸತ್ಸಂಗ ಬರ್ಬೇಕಾದ್ರೆ ನಾ ಎಲ್ಲಿ ರೊಕ್ಕ ಮುಟ್ಟವ, ಈ ಸಲ ದರ್ಬಾರ್ ಮಾಡ್ತೇವೆ, ನಾ ರೊಕ್ಕ ರೊಕ್ಕ ಮುಟ್ಟಿ ನಮ್ಮ ಕೈಲಿಂದ ಕೊಡೋದಿಲ್ಲ. ಅವ್ರ ಕೈಲಿಂದ ಯಾವ ಸಂಸ್ಥಾನ ಮಾಡ್ತೇವೆ ಆ ಸಂಸ್ಥಾನದಿಂದ ರೊಕ್ಕ ಕೊಡ್ಲಕತ್ತೇವೆ. ಮತ್ತು ನಮ್ಮ ಧರ್ಮಪತ್ನಿಯವರು ನೀ ಮಂದಿ ಎಲ್ಲ ರೊಕ್ಕ ತರ್ಲತ್ತಾರ, ಮತ್ತು ನೀ ಖಾಲಿನೇ ಹೊಂಟಿದಿ ಅಂತ ಹೇಳಿ ಅವ್ರು ಸಿಟ್ಟು ಮಾಡಿದ್ರೆ ನಮ್ದೇನು ನಡೀತದ್ರಿ? ಇಲ್ಲ ಗಡಿಗೆ ಭೋಗಣಿ ಬಾರಿಸಲತ್ತಿರ ನಾವು ಮನೆಗೆ ಇರ್ತೇವ, ಇರಲ್ಲ. ಅಂದ್ರೆ ಅವ್ರ ಸಹಕಾರ ಇಲ್ಲಿ ತನಕ ಬಂದವು. ಮತ್ತು ನಮ್ಮ ಮಕ್ಕಳಾದ್ರೂ ಭೀ ಅದೇ ಸಹಕಾರ. ಯಾರಿಗೆ ಹತ್ತು ರೂಪಾಯಿ ಕೇಳಬಾರ್ದು. ನಮ್ಮ ನೀವೇನು ಗೌಡ್ರು ನೀವೇನು ಮಾಡ್ಕೊಂತ ಬಂದಿರಿ ಅದೇ ಕಡೆಗೆ ಹೋಗಬೇಕು. ಪರಂತು ಯಾರಿಗೆ ಹತ್ತು ರೂಪಾಯಿ ಕೇಳಬಾರ್ದು. ನಾವು ಇಲ್ಲೇ ನೀವು ಗೊತ್ತಿನ ತಕ ಇದು ನಡೆಸೋದು. ಮತ್ತು ನಾನು ಸದ್ಗುರುನಾಥಗಂದೆ ನೀ ಕೊಟ್ಟರು ಬರ್ತಾ ಇಲ್ಲ ಅಂದ್ರೆ ಮನೆ ಮಗೋತ ಅಂತ ಹೇಳಿದ. ಇವತ್ತಿನ ಶುರು ಹಿಡಿದೆ, ನೀ ಕೊಟ್ಟರೆ ಬರ್ತಾ ನಿನ್ನ ತಕ, ನೀ ಕೊಡಲು ಹೋದ್ರೆ ನಾ ಎಲ್ಲಿ ಬರ್ತಾ, ಬರಲ್ಲ ಅಂತ ಅಂದಿದ್ದೆವು. ಅವ್ನು ಕೊಟ್ಕೋತಾನೆ ಹೊಂಟಾನೋ ಹೊಂಟಿದೆವು. ಎಲ್ಲ ಸದ್ಗುರುನಾಥನ ಇಚ್ಛೆನೇ ಅದ. ನಿಮ್ಗೆ ಎಲ್ಲರಿಗೂ ಹೇಳೋದಂದ್ರೇನು, ಸತ್ಸಂಗ ಮಾಡ್ತೀವಿ ಅಂದ್ರೆ ಸತ್ಸಂಗದ ಒಂದು ಏನಾರ ಸತ್ಯದ ಅಂಶ ತಿಳ್ಕೊಂಬಂದು ಮಾಡಿ. ಸತ್ಯದ ಅಂಶ ತಿಳ್ಕೊಂಡ್ರೆ ಮಾತ್ರ ನಮಗೆ ನಮ್ಮ ಮನ್ಸಿಗೆ ಸಾಕ್ಷಿ ಆಯ್ತಂದ್ರೆ ನಮ್ಮ ಜನ್ಮ ಸಾರ್ಥಕ ಆಯ್ತದ, ನಮ್ಮ ಸಂಸಾರ ಸಾರ್ಥಕ ಆಯ್ತದ. ಒಬ್ಬ ಮನುಷ್ಯನಿಂದ ಗಲ್ಲಿ ಸ ಸಾರ್ಥಕ ಆಯ್ತದ, ಒಬ್ಬ ಮನುಷ್ಯನಿಂದ ತಾಲೂಕ ಸಾರ್ಥಕ ಆಯ್ತದ, ಒಬ್ಬ ಮನುಷ್ಯನಿಂದ ದೇಶ ಸಾರ್ಥಕ ಆಯ್ತದ. ನಮ್ಮ ಕಲ್ಮುಣ್ ಮುತ್ತನಿಂದ ದೇಶನೇ ಸಾರ್ಥಕ ಅದಲ್ಲಪ್ಪ. ಒಂದು ಗಲ್ಲಿನೇ ಇಲ್ಲ, ಕಲ್ಮುಣ್ ಮುತ್ತನಿಂದ ದೇಶನೇ ಸಾರ್ಥಕ ಅದ. ಇಲ್ಲದಿಲ್ಲೇ ಸೀಮಿ ಸೀಮಿ ಹತ್ತಿ ನಮ್ಮ ಸಚ್ಚಿದಾನಂದ ವೀರನಾಥಂದ ದೇಶ ದೇಶಕ್ಕೆ ಸಾರ್ಥಕ ಅದ. ಮತ್ತು ಅದು ಹೆಂಗ ಸಂತರದೊಂದು ವಾಕ್ಯ ಅದ, ಸಂತಾಚ ವಿಭೂತಿ ಜಗತ್ತ ಕಲ್ಯಾಣ ಅಂದ. ಮ ಈ ನಮ್ಮ ಇಂಡಿಯಾ ತುಂಬ ವಿಭೂತಿ ಹತ್ತಲದಲ್ಲಿ ವೀರನಾಥಂದು ದತ್ತ ದಿಗಂಬರ್ ಮಾಡಿ ಯಾಕಡೆ ಭೀ ಹೋಗ್ರಿ ದತ್ತ ದಿಗಂಬರ್ ಅಂತಾರೆ, ಯಾಕಡೆ ಭೀ ಹೋಗ್ರಿ ಸಚ್ಚಿದಾನಂದ ವೀರನಾಥ್ ಅಂತಾರೆ. ಎಲ್ಲಿ ಕೇದಾರ್ ಭದ್ರಿ ಎಲ್ಲ ಸಪ್ತ ಮಾಡ್ಬೇಕಾದ್ರೆ ಯಾರು ಕುಡ್ಲತ್ತರು ಯಾರು ಮಾಡತ್ತರು, ಅವನೇ ಮಾಡಿಸ್ಲತ್ತಾನ. ಮತ್ತೆ ಇದು ಪೂರ ನಮ್ಮ ಆಲ್ ಇಂಡಿಯಾ ಚಾರೋ ಧಾಮದಾಗ ಎಲ್ಲ ಸಪ್ತ ಆಗ್ಲತ್ತವ, ಎಲ್ಲ ಕಡೆ ಎಲ್ಲ ಕ್ಷೇತ್ರದಾಗ ಸಪ್ತ ಆಗ್ಲತ್ತವ ಅಂದ್ರೆ ಸಂತಾಚ ವಿಭೂತಿ ಜಗತ ಕಲ್ಯಾಣ ಅವನೇ ಸಂತ.
ಕಣ್ಣಿನಿಂದ ನೋಡ್ಯಾರ ಅವ್ರ ತಂದೆ. ನಾವು ಖಾಸ್ ದೋಸ್ತರು, ಹನುಮಾರೆಡ್ಡಿ ನಾವು ಖಾಸ್ ದೋಸ್ತರು. ಪ್ರತ್ಯಕ್ಷ ಕಣ್ಣಿನಿಂದ ನೋಡ್ಯಾರ. ಮತ್ತು ಇದೇ ರೀತಿ ಎಲ್ಲರೂ ಪತ್ನಿಯರು ಮಾಡಬೇಕು. ಧರ್ಮ ಪತ್ನಿಯರು ನಮಗೆ ಮಾಡ್ಯಾರ ಅಂತೇಳಿ ಎಲ್ಲರಿಗೂ ಮಾಡ್ಬೇಕು. ಎರಡು ಕಮ್ಮು ನಲ್ವತ್ತು ವರ್ಷ ಆಯ್ತು. ಆವತ್ತಿನ ಹಿಡಿದು ಇವತ್ತಿನ ತನಕ ನಮ್ಮ ಯರನಳ್ಳಿ ಗ್ರಾಮದ ಸದ್ಭಕ್ತರೆಲ್ಲರೂ ಇವತ್ತಿನ ತನಕ ನಮ್ಗೇನು ಕೂಸಿನಪ್ಲೆ ತೊಟ್ಲಾಗ ಆಡ್ಸ್ಯಾರ. ತೊಟ್ಲಾಗ ಆಡ್ಸ್ಯಾರ ಅಂತೇಳಿ ನಾವು ಹೊಂಟಿದ್ದೇವೆ. ತೊಟ್ಲಾಗ ಆಡ್ಸೋದು ಬರ್ತಿಲ್ಲ ಅಂತ.
ಅವರು ಹೇಳಿದಂತ ಒಂದು ದಾರಿಯಲ್ಲೇ ನಾವು ನೀವುಗಳು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅನ್ನುವಂತ ಮಾತನ್ನು ಹೇಳ್ತಾ ಈಗ ಮತ್ತೊಮ್ಮೆ ಮಗದೊಮ್ಮೆ ಇರುವರು ದಂಪತಿಗಳಿಗೆ ಅನಂತ ಅನಂತ ಧನ್ಯವಾದಗಳು.
ಓಂ ಶ್ರೀ ಗುರುದೇವ ದತ್ತ ದಿಗಂಬರ ಮಾಣಿಕೇಶ್ವರಾಯ ನಮಃ. ಇಂದು ಐವತ್ತ ಐವತ್ತೈದನೇ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಸಂಗೀತ ದರ್ಬಾರ್ ಕಾರ್ಯಕ್ರಮದಲ್ಲಿ ನಿಸ್ವಾರ್ಥದಿಂದ ಸೇವೆ ಮಾಡಿದಂತಹ ಕಲ್ಯಾಣರಾವ್ ಪಾಟೀಲ್ ಗುಮ್ಮ ಸಾಹೇಬರು, ನಾವು ಅವರು ನಿಸ್ವಾರ್ಥ ಸೇವೆ ಯಾಕಂತಂತಂದ್ರೆ ನಾವು ನೋಡೋದು ನಾವು ಚಿಕ್ಕವರಿದ್ದೀವಿ, ನಾವು ಹುಟ್ಟಿದ್ದಿಲ್ಲ ಅವಾಗ. ಖರೆ ಅವ್ರ ನಿಸ್ವಾರ್ಥ ಸೇವೆ ಯಾವತ್ತೂ ಅವ್ರ ನಾವು ಅವ್ರ ಸೇವೆ ಹೆಂಗದ ಅಂತಂದ್ರೆ ಅವ್ರಿಗೆ ಕರಿಯಂತ ನಾವು ಪರಿಸ್ಥಿತಿ ನಮ್ಗೆ ಬಂದಿಲ್ಲ. ಅವ್ರು ಸ್ವತಃ ಇಲ್ಲಿ ಮಾಣಿಕೇಶ್ವರ ಒಂದು ಆಜ್ಞೆ ಮೇರೆಗೆ ಅವ್ರು ಬಂದು ತಮ್ಮ ಸೇವೆ ಮಾಡ್ಯಾರ ಅವರು. ಮಾ ಅದೇ ರೀತಿ ಏನಂತಂದ್ರೆ ಪ್ರತಿ ಸಂಗೀತ ಕಾರ್ಯಕ್ರಮ, ಅದೇ ರೀತಿ ತುಲಾಭಾರ ಕಾರ್ಯಕ್ರಮ.
ಏನ್ ಕಾರ್ಯಕ್ರಮ ಐತಿ ಗೊತ್ತಾ?
ಯಾಕಂದ್ರೆ ಮಾಣಿಕೇಶ್ವರ ಮುತ್ಯವ್ರವ್ರದ್ದು ತೋಲ್ ಸೇವೆ ಮಾಡ್ಯಾರ ಅಂತೇಳಿ ಆ ಮಾಣಿಕೇಶ್ವರ ಮುತ್ಯ ಒಂದು ಪ್ರ ಅವ್ರ ಆಶೀರ್ವಾದ ಪ್ರಯುಕ್ತ ಏನಾಗ್ಯದ ಅಂತಂದ್ರೆ ಅವ್ರು ತುಲಾ ತುಲಾಭಾರ ಕಾರ್ಯಕ್ರಮ ಟ್ರಸ್ಟ್ ವತಿಯಿಂದ ನಾವು ಮಾಡಿದೇವೆ ರೀ.
ಮಾಡಿ ಏನೇನು ಕಾರ್ಯಕ್ರಮ ಜರುಗುದು?
ಇವತ್ತು ಇದು ನಿನ್ನೆ ಜಾತ್ರಾ ಮಹೋತ್ಸವ ಆಯ್ತು, ಇವತ್ತು ಸಂಗೀತ ಕಾರ್ಯಕ್ರಮ ಮುಗ್ದ ಮುಕ್ತಾಯ ಆಯ್ತು.
ಹ್ಮ್ ತಮ್ಮ ಹೆಸರು?
ನಮ್ಮ ಹೆಸರು ನಿತ್ಯಾನಂದ ಸ್ವಾಮಿ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.